ಕರ್ನಾಟಕದ ದಕ್ಷಿಣದ ತುದಿ ಗಡಿ ಜಿಲ್ಲೆ ಚಾಮರಾಜನಗರ ಹನೂರು ತಾಲೂಕಿನಲ್ಲಿ ಇರುವುದೇ ಈಶ್ವರನ ಶ್ರದ್ಧಾಭಕ್ತಿ ಕ್ಷೇತ್ರ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟ. ಈ ದೇವಸ್ಥಾನವು ಬೆಟ್ಟಗಳಿಂದ ಸುತ್ತುವರೆದಿರುವ ಕಾರಣ ಮಲೈ ಮಹದೇಶ್ವರ ಸ್ವಾಮಿ ಬೆಟ್ಟವೆಂದು ಕರೆಯಲಾಗಿದೆ. ಪಶ್ಚಿಮ ಘಟ್ಟಗಳ ಭಾಗದಿಂದ ಆರಂಭವಾಗಿ ಪೂರ್ವಘಟ್ಟಗಳ ಕಡೆಗೆ ಹರಡಿಕೊಂಡಿರುವ ಬೆಟ್ಟದ ಸಾಲುಗಳಲ್ಲಿ ಕರ್ನಾಟಕ ತಮಿಳುನಾಡು ಗಡಿಯಲ್ಲಿ ಹಬ್ಬಿರುವ ಮಹದೇಶ್ವರ ಬೆಟ್ಟದ ದಕ್ಕನ್ ಪ್ರಸ್ಥಭೂಮಿಯ ಬಹುಮುಖ್ಯ ಭಾಗವೂ ಆಗಿದೆ. ಮಹದೇಶ್ವರ ಬೆಟ್ಟಕ್ಕೆ ಹೋಗುವ ದಾರಿ ಮೈಸೂರಿನಿಂದ 150 ಕಿಲೋಮೀಟರ್. ಈ ಮಹದೇಶ್ವರ ಬೆಟ್ಟ ಹಾಲುಮತ ಸಮುದಾಯಕ್ಕೆ ಸೇರಿದ ಮಹದೇಶ್ವರ ದೇವಸ್ಥಾನದ ಮುಖ್ಯವಾದ ಭಕ್ತಿ ಕೇಂದ್ರವಾಗಿದೆ ಹಾಗೂ ಶಿವನ ಭಕ್ತರ ಆರಾಧನಾ ಕೇಂದ್ರವೂ ಕೂಡ ಆಗಿದೆ. ಪ್ರತಿ ವರ್ಷ ಕರ್ನಾಟಕ ಹಾಗೂ ತಮಿಳುನಾಡಿನ ಲಕ್ಷಾಂತರ ಭಕ್ತರನ್ನು ಶಿವರಾತ್ರಿ ಪ್ರಯುಕ್ತ ಮಹದೇಶ್ವರ ಬೆಟ್ಟಕ್ಕೆ ಸೆಳೆಯುತ್ತದೆ. ದೇವಸ್ಥಾನದ ಪ್ರಾಂಗಣ ಹಾಗೂ ಸಮುಚ್ಚಯಗಳು ಸೇರಿ ಸುಮಾರು 50 ಎಕರೆ ಪ್ರದೇಶಗಳಷ್ಟು ಸ್ಥಳವನ್ನು ಆಕ್ರಮಿಸಿಕೊಂಡಿದೆ. ಅದರ ಜೊತೆಗೆ ತಾಳು ಬೆಟ್ಟ, ಹಳೆಯೂರು, ಇಂಡಿಗನಾಥ ಗ್ರಾಮಗಳಲ್ಲಿ ದೇವಸ್ಥಾನಕ್ಕೆ ಸೇರಿದ ಜಾಗಗಳಿವೆ. ಸಮುದ್ರ ಮಟ್ಟದಿಂದ ಸುಮಾರು 3000 ಅಡಿ ಎತ್ತರದಲ್ಲಿರುವ ಮಹದೇಶ್ವರ ಸ್ವಾಮಿ ಬೆಟ್ಟ ದಟ್ಟವಾದ ಕಾಡುಗಳಿಂದ ಸುತ್ತುವರೆದಿದೆ. ಹಾಗಿದ್ದಾಗ್ಯೂ ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರನ್ನು ಸೆಳೆಯುತ್ತದೆ ಹಾಗೂ ವಿಶೇಷವಾದುದಾಗಿದೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿನ ತಮ್ಮಡಿಗಳು ಪೂಜಾರಿಗಳಾಗಿರುವರು ಹಾಗೂ ಇಲ್ಲಿನ ಎಣ್ಣೆ ಮಜ್ಜನ ಸೇವೆ ತುಂಬಾ ಪ್ರಮುಖವಾದುದು. ಈ ಎಣ್ಣೆ ಮಜ್ಜನ ಸೇವೆಯನ್ನು ಹಿಂದೆ ಉಪ್ಪಾರ ಶೆಟ್ಟರಾದ ಶ್ರೀ ಸರಗೂರು ಮೂಕಪ್ಪನವರು ನೆರವೇರಿಸಿಕೊಡುತ್ತಿದ್ದರು. ಮಲೆ ಮಹದೇಶ್ವರ ಬೆಟ್ಟದ ಈಗಿನ ದೇವಸ್ಥಾನವನ್ನು ಹಾಲುಮತಸ್ಥ ಕುರುಬಗೌಡರಾದ ಅಲೆಂಬಾಡಿ ಪಾಳೆಗಾರರಾದ ಮಂಜೇಗೌಡ ಶ್ರೀಮಂತ ಕುರುಬಗೌಡರು ಕಟ್ಟಿಸಿದ್ದಾರೆ. 15ನೇ ಶತಮಾನದಲ್ಲಿ ಬಾಳಿದ ಸಂತ ಶರಣರಾಗಿದ್ದು ಅವರನ್ನು ಶಿವಸ್ವರೂಪಿ ಹಾಗೂ ಶಿವನ ಅವತಾರವೆಂದೇ ನಂಬಲಾಗಿದೆ. ಸುಮಾರು 600 ವರ್ಷಗಳ ಹಿಂದೆ ಮಹದೇಶ್ವರರು ಈ ಸ್ಥಳಕ್ಕೆ ತಪಸ್ಸು ಮಾಡಲು ಬಂದರು ಹಾಗೂ ಈಗಲೂ ಕೂಡ ದೇವಸ್ಥಾನದ ಗರ್ಭಗುಡಿಯಲ್ಲಿ ಲಿಂಗರೂಪಿಯಾಗಿದ್ದುಕೊಂಡೇ ತಮ್ಮ ತಪಸ್ಸನ್ನು ಮುಂದುವರಿಸಿದ್ದಾರೆ ಎನ್ನುವುದು ಭಕ್ತರ ನಂಬಿಕೆ. ದೇವಸ್ಥಾನದ ಗರ್ಭಗುಡಿಯೊಳಗಿನ ಲಿಂಗ ಯಾರಿಂದಲೂ ಕೂಡ ರಚನೆಯಾದದ್ದಲ್ಲ, ಬದಲಾಗಿ ಸ್ವಯಂಭೂ ಅಥವಾ ತಾನಾಗಿಯೇ ಉದ್ಭವವಾಗಿರುವಂತಹದ್ದು.
ಮಹದೇಶ್ವರರು ಹುಲಿಯನ್ನೇ ತಮ್ಮ ವಾಹನವಾಗಿ ಮಾಡಿಕೊಂಡು ಅದರ ಮೇಲೆ ಕುಳಿತು ಬೆಟ್ಟಗಳನ್ನು ಸುತ್ತುತ್ತಲೇ ಆರ್ತ ಭಕ್ತರಿಗೆ ದಾರಿಯಾಗಿ ನಿಂತರು. ಶರಣರುಗಳನ್ನು ರಕ್ಷಿಸುತ್ತಿದ್ದರು. ಈ ವಿಚಾರಗಳು ಇತಿಹಾಸ ಹಾಗೂ ಜನಪದ ಗಾಯಕರಿಂದ ತಿಳಿದು ಬರುತ್ತದೆ. ಆದ್ದರಿಂದ ಮಹದೇಶ್ವರರನ್ನು ಹುಲಿವಾಹನ ಮಹದೇಶ್ವರ ಎಂದು ಭಕ್ತಿಯವರ್ಗ ಸಂಬೋಧಿಸುವುದುಂಟು. ಮಹದೇಶ್ವರ ಬೆಟ್ಟದಲ್ಲಿ ಈಗಲೂ ಕೂಡ ಮಹದೇಶ್ವರರ ಮೆರವಣಿಗೆಯ ಮೂರ್ತಿ ಇದೆ. ವಿಶೇಷ ಸಂದರ್ಭದಲ್ಲಿ ಹುಲಿವಾಹನ ಅಲಂಕಾರವಿರುತ್ತದೆ. ಕನ್ನಡ ಜನಪದ ಲೋಕದಲ್ಲಿ ಮಹದೇಶ್ವರರ ಭಕ್ತಿಗೀತೆಗಳಿಗೆ ವಿಶೇಷ ಸ್ಥಾನವಿದೆ. ಜನಪದ ಕಲಾವಿದರು ಅವುಗಳನ್ನು ಮಹದೇಶ್ವರ ಗೀತೆ ಎಂದೇ ಕರೆಯುತ್ತಾರೆ. ಎಲ್ಲ ಜನಪದ ಗೀತೆಗಳ ಪೈಕಿ ಚೆಲ್ಲಿದರು ಮಲ್ಲಿಗೆಯ ಗೀತೆ ಬಹಳ ಪ್ರಸಿದ್ಧಿ ಪಡೆದುಕೊಂಡಿದೆ. ಮಹದೇಶ್ವರರು ಅವರ ಜನ್ಮ ವೃತ್ತಾಂತವೇನೆಂದರೆ, ಮಹದೇಶ್ವರರ ಜನಪದ ಕಥೆಯ ಅನುಸಾರ ಮಹದೇಶ್ವರರ ಪಾಲಕರು ಶ್ರೀ ಚಂದ್ರಶೇಖರ ಮೂರ್ತಿ ಹಾಗೂ ತಾಯಿ ಹುಚ್ಚರಾಜಮ್ಮ ಎಂಬ ದಂಪತಿಗಳು. ಅವರು ಮೂಲತಃ ಆದಿಜಾಂಬವ ಕುಲದವರು. ಮಹದೇಶ್ವರರು ಮೊದಲ ಬಾರಿಗೆ ಶ್ರೀಶೈಲದ ಮಲ್ಲಿಕಾರ್ಜುನ ಸನ್ನಿಧಿಯಲ್ಲಿ, ಅದರ ನಂತರ ಸುತ್ತೂರು ಹುಣಸೂರು ಮಠಗಳ ಮಾರ್ಗವಾಗಿ ಈಗಿನ ಮಹದೇಶ್ವರ ದೇವಸ್ಥಾನಕ್ಕೆ ಪ್ರವೇಶಕ್ಕೆ ಬಂದು ತಮ್ಮ ವಾಸ್ತವ್ಯಕ್ಕೆ ಸ್ಥಳ ಅದೇ ಎಂದು ತೀರ್ಮಾನಿಸಿ ಅಲ್ಲಿ ಬೀಡು ಬಿಟ್ಟರಂತೆ. ಬಾಲಯೋಗಿ ಮಹೇಶ್ವರರು ಬೆಟ್ಟದಲ್ಲಿ ಸಿಕ್ಕ ಹುಲಿಯನ್ನೇ ತಮ್ಮ ವಾಹನವಾಗಿ ಮಾಡಿಕೊಂಡು ಬೆಟ್ಟಗಳ ಸುತ್ತುತ್ತಾ ಭಕ್ತರನ್ನು ಸಲಹುತ್ತಿದ್ದುದು ಜನಪದ ಕಾವ್ಯಗಳಿಂದ ವೇದ್ಯವಾಗುತ್ತದೆ. ಲೋಕ ಕಲ್ಯಾಣಕ್ಕಾಗಿ ದೇಶ ಸಂಚಾರ ಮಾಡಿ ಹಲವರ ಸಂಕಷ್ಟಗಳನ್ನು ಪರಿಹರಿಸಿ ಪವಾಡ ಪುರುಷ ಮಹದೇಶ್ವರರು ಹರದನಹಳ್ಳಿ ಮಠದ ಮೂರನೇ ಮಠಾಧೀಶರಾಗಿದ್ದರೆಂದು ತಿಳಿದು ಬರುತ್ತದೆ. ಈ ಸ್ಥಳದಲ್ಲಿ ಕಾಡುಗಳಿಂದ ಆವೃತವಾಗಿದ್ದು ವಾಸಯೋಗ್ಯವಲ್ಲವಾಗಿದ್ದರಿಂದ ಕಾಡು ಪ್ರಾಣಿಗಳ ಹಾವಳಿ ಇರುವ ಪ್ರದೇಶವಾಗಿದ್ದು, ಶತಮಾನದ ಹಿಂದೆ ಅನೇಕ ಸಂತರು, ಯೋಗಿಗಳು ತಪಸ್ಸು ಮಾಡಲು ಬೀಡು ಬಿಡುತ್ತಿದ್ದರಂತೆ. ತಪಸ್ಸಿಗೆ ಯೋಗ್ಯವಾದ ಸ್ಥಳವೆಂದು ಅನೇಕ ಯೋಗಿಗಳು ಇಲ್ಲಿ ತಪಸ್ಸುಗಳನ್ನು ಆಚರಿಸಲು ನೆಲೆ ನಿಂತರಂತೆ. ಆದರೆ ಇದೇ ಸ್ಥಳದಲ್ಲಿ ವಾಸವಾಗಿದ್ದ ಮಾಯಾತಂತ್ರ ವಿದ್ಯೆಗಳನ್ನು ಕರತಲ ಮಾನಕ ಮಾಡಿಕೊಂಡಿದ್ದ ಶ್ರವಣ ಎಂಬ ರಾಕ್ಷಸ ತಪಸ್ಸಿನಲ್ಲಿ ತೊಡಗಿಸಿಕೊಂಡಿದ್ದ ಸಾಧು ಸಂತರಿಗೆ ತನ್ನ ಮಾಯಾಶಕ್ತಿಯಿಂದ ಅವರಿಗೆ ತೊಂದರೆ ಉಂಟು ಮಾಡಿ ಅವರ ತಪಸ್ಸಿಗೆ ಭಂಗವನ್ನು ಉಂಟು ಮಾಡುತ್ತಿದ್ದುದೇ ಅವನ ಕಾಯಕವಾಗಿತ್ತು. ಮಹದೇಶ್ವರರು ಶ್ರವಣ ರಾಕ್ಷಸನಿಗೆ ಎದುರಾಗಿ ಆತನ ಮಾಯಾತಂತ್ರ ವಿದ್ಯೆಗಳನ್ನೆಲ್ಲವನ್ನು ನಾಶ ಮಾಡಿ ಆತನ ವಶದಲ್ಲಿದ್ದ ಸಾಧು ಸನ್ಯಾಸಿಗಳನ್ನು ಸ್ವತಂತ್ರಗೊಳಿಸಿದರು ಎನ್ನುವ ವಿಚಾರ ಜನಪದ ಕಾವ್ಯಗಳಿಂದ ತಿಳಿದು ಬರ್ತದೆ. ಶ್ರವಣನ ಕಪಿಮುಷ್ಟಿಯಲ್ಲಿ ಬಂದಿಯಾಗಿದ್ದ ಸ್ಥಳವೇ ಇಂದು ತಾವಸೆರೆಯಾಗಿದೆ. ರಾಕ್ಷಸ ರಾವಣ ಬದುಕಿದ್ದ ಸ್ಥಳವನ್ನು ರಾವಣ ಬೆಟ್ಟ, ರಾವಣ ಬೋಲಿ ಎಂದು ಕೂಡ ಕರೆಯುತ್ತಾರೆ. ಮಹದೇಶ್ವರ ಬೆಟ್ಟದ ಏಳು ಮಲೆಗಳನ್ನು ವಿವಿಧ ಜಾನಪದ ಹೆಸರುಗಳಿಂದ ಕರೆಯಲಾಗುತ್ತದೆ. ಆನೆಮಲೆ, ಜೇನುಮಲೆ, ತಾನುಮಲೆ, ಪಚ್ಚೆಮಲೆ, ಪವಳಮಲೆ, ಹೊನ್ನಾಚಿಮಲೆ, ರುದ್ರಾಕ್ಷಿಮಲೆ, ವಿಭೂತಿಮಲೆ, ಕೊಂಗುಮಲೆ ಬೆಟ್ಟಗಳಿಂದ ಸುತ್ತುವರೆದಿದೆ. ಈ ಸಂಪೂರ್ಣ ಬೆಟ್ಟವನ್ನು ಮಲೈ ಮಹದೇಶ್ವರ ಬೆಟ್ಟ ಎಂದು ಕರೆಯಲಾಗುತ್ತದೆ. ಮಲೈ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿರುವ ಮೂಲ ಮೂರ್ತಿಗೆ ಸ್ವಯಂಭೂ ಉದ್ಭವ ಆಗಿರ್ತಕ್ಕಂಥ ಶಿವಲಿಂಗಕ್ಕೆ ಹಲವಾರು ರೀತಿಯ ಮುಖವಾಡಗಳನ್ನು, ಚಿನ್ನದ ಮುಖವಾಡ, ಬೆಳ್ಳಿಯ ಮುಖವಾಡಗಳನ್ನು ಹಾಕಿ ಪ್ರತಿ ಸೋಮವಾರ ಅತ್ಯಂತ ವಿಜೃಂಭಣೆಯಿಂದ ಅಲಂಕರಿಸಲಾಗುತ್ತದೆ. ಇಂತಹ ಭವ್ಯವಾದ ಮಲೈ ಮಹದೇಶ್ವರನ ರೂಪವನ್ನು ತುಂಬಿಕೊಳ್ಳಲು ಹಲವಾರು ಜನ ಭಕ್ತರು ಇಲ್ಲಿ ಅಸಂಖ್ಯ ಅಸಂಖ್ಯ ರೀತಿಯಲ್ಲಿ ಬಂದು ಭೇಟಿ ಕೊಡುತ್ತಾರೆ. ಮಲೆ ಮಹದೇಶ್ವರ ಸ್ವಾಮಿಗೆ ವಿಶೇಷವಾಗಿ ನಾಗಾಭರಣದ ಅಲಂಕಾರವನ್ನು ಮಾಡಲಾಗುತ್ತದೆ. ಹೆಚ್ಚಿನ ಒಳ್ಳೆಯ ಸುಗಂಧಭರಿತವಾದ ಬಣ್ಣ ಬಣ್ಣದ ಹೂವುಗಳಿಂದ ಅಲಂಕಾರವನ್ನು ಕೂಡ ಮಾಡಲಾಗುತ್ತದೆ. ನೋಡಲು ಎರಡು ಕಣ್ಣು ಕೂಡ ಸಾಲದಾಗಿರ್ತದೆ. ಮಲೆ ಮಹದೇಶ್ವರನಿಗೆ ಮಲ್ಲಿಗೆ ಹೂವಿನ ಅಲಂಕಾರವನ್ನು ವಿಶೇಷವಾಗಿ ಮಾಡಲಾಗುತ್ತದೆ. ತಾವರೆ ಹೂವು, ಕನಕಾಂಬರಿ ಹೂವು, ಗುಲಾಬಿ ಹೂವು, ಚೆಂಡು ಹೂವು, ಮಲ್ಲಿಗೆ ಹೂವು, ಎಲ್ಲ ರೀತಿಯ ಹೂವುಗಳಿಂದ ವಿಧ ವಿಧವಾಗಿರತಕ್ಕಂಥ ಅಲಂಕಾರಗಳನ್ನು ಮಹದೇಶ್ವರ ಸ್ವಾಮಿಗೆ ಮಾಡಲಾಗುತ್ತದೆ. ಇಲ್ಲಿ ಬೆಳ್ಳಿಯ ಮುಖವಾಡ, ಚಿನ್ನದ ಮುಖವಾಡ, ರತ್ನಖಚಿತ ಮುಖವಾಡಗಳನ್ನು ಹಾಕಲಾಗುತ್ತದೆ. ಈ ಒಂದು ಮಲೆ ಮಹದೇಶ್ವರ ಬೆಟ್ಟದ ಒಂದು ವಿಶೇಷವಾದಂಥ ಬೆಟ್ಟಗಳನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ಮಲೆ ಮಹದೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ಏಳುಮಲೆ ಬೆಟ್ಟಗಳು ಇರುವುದನ್ನು ಕೂಡ ತಾವೀಗ ನೋಡ್ತಾ ಇದ್ದೀರ. ಏಳು ಬೆಳೆ ಬೆಟ್ಟಗಳ ನಡುವೆ ಇರತಕ್ಕಂಥ ಮಲೆ ಮಹದೇಶ್ವರ ಸ್ವಾಮಿಯ ಕಂಗೊಳಿಸುತ್ತಿರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಿ. ಈ ಒಂದು ಏಳುಮಲೆ ಬೆಟ್ಟಗಳನ್ನು ನೋಡಲು ಕೂಡ ಒಂದು ಸುಂದರವಾಗಿರ್ತಕ್ಕಂಥ ದೃಶ್ಯವಾಗಿದೆ. ಹುಲಿ ಮೇಲೆ ಕುಳಿತುಕೊಂಡು ಸಂಚಾರ ಮಾಡುತ್ತಿದ್ದ ಮಾಲೆ ಮಹದೇಶ್ವರನ ಪ್ರತಿಮೆ ಕೂಡ ಇಲ್ಲಿದೆ. ವಿಶೇಷವಾಗಿರ್ತಕ್ಕಂಥ ಈ ಒಂದು ಮಲೆ ಮಹದೇಶ್ವರ ಸ್ವಾಮಿಯ ಹುಲಿ ವಾಹನ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಿ. ಇಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಭಕ್ತಿ, ಶ್ರದ್ಧಾ ಭಕ್ತಿಗಳಿಂದ ಜನರು ಇಲ್ಲಿಗೆ ಭೇಟಿ ಕೊಡುತ್ತಾರೆ. ಮುಖ್ಯವಾಗಿ ಮಕ್ಕಳಿದ್ದವರು, ಮದುವೆ ಆಗಿಲ್ಲದವರು, ಹಲವಾರು ಸಂಕಷ್ಟಗಳನ್ನು ಹೊತ್ತಿರ್ತಕ್ಕಂಥವರು ಇಲ್ಲಿ ಬಂದು ಹರಕೆಯನ್ನು ಹೊತ್ತುತ್ತಾರೆ.
ಪ್ರತಿ ಅಮಾವಾಸ್ಯೆ ದಿನ ಇಲ್ಲಿಗೆ ಬಂದು ದೇವರ ಸೇವೆ ಮಾಡಿಕೊಂಡು ಅಲ್ಲಿಯೇ ತಂಗಿದ್ದು ದೇವರ ಸೇವೆ ಮಾಡಿಕೊಂಡು ವಿಶೇಷ ಪೂಜೆಗಳನ್ನು ಮಾಡಿಕೊಂಡು ಹೋದರೆ ಅವರ ಸಂಕಷ್ಟಗಳು ಪರಿಹಾರ ಆಗುತ್ತೆ. ಮಕ್ಕಳಿದ್ದವರಿಗೆ ಮಕ್ಕಳಾಗತ್ತೆ, ಮದುವೆ ಆಗಿಲ್ಲದವರಿಗೆ ಮಗಳಾಗುತ್ತೆ. ಹಲವಾರು ಸಂಕಷ್ಟಗಳ ಪರಿಹಾರಕ್ಕೆ ಇಲ್ಲಿ ಕೇಳಿಕೊಂಡು ಬಂದಿರತಕ್ಕಂಥ ಭಕ್ತರಿಗೆ ಅವರ ಸಂಕಷ್ಟಗಳು ಪರಿಹಾರವಾಗಿದೆ. ಆದ್ದರಿಂದ ವಿಶೇಷವಾಗಿ ಭಕ್ತರ ಕೋರಿಕೆಯನ್ನು ಈಡೇರಿಸುವಂಥ ಮಲೈ ಮಹದೇಶ್ವರ ಸ್ವಾಮಿಗೆ ವಿಶೇಷವಾದ ಭಕ್ತವೃಂದ ಕೂಡ ಇಲ್ಲಿದೆ. ಇಲ್ಲಿರ್ತಕ್ಕಂಥ ನಾಲ್ಕು ದ್ವಾರಗಳ ಫೋಟೋಗಳು ಕೂಡ ತಮಗೆ ತೋರಿಸಲಾಗಿದೆ. ಪೂರ್ವ ದಿಕ್ಕು, ಪಶ್ಚಿಮ ದಿಕ್ಕು, ಉತ್ತರ ದಿಕ್ಕು, ದಕ್ಷಿಣ ದಿಕ್ಕು, ನಾಲ್ಕು ದಿಕ್ಕುಗಳಲ್ಲೂ ಕೂಡ ವಿಶೇಷವಾಗಿದ ಗೋಪುರಗಳನ್ನು ಇಲ್ಲಿ ಮಾಡಲಾಗಿದೆ. ಮಧ್ಯೆ ಗರ್ಭಗುಡಿ ಇದ್ದು ಗರ್ಭಗುಡಿಯಲ್ಲಿ ಮಲೈ ಮಹದೇಶ್ವರ ಸ್ವಾಮಿ ವಿರಾಜಮಾನಾಗಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀಗ. ಸಿಂಹವಾಗಿರ್ತಕ್ಕಂಥ ಮಲೆ ಮಹದೇಶ್ವರರ ಒಂದು ಪುತ್ಥಳಿಯನ್ನು ಸ್ಥಾಪಿಸಲಾಗಿದೆ ಮತ್ತು ಏಳುಮಲೆ ಬೆಟ್ಟಗಳ ನಡುವೆ ಇರತಕ್ಕಂಥ ಈ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟವನ್ನು ತಾವೀಗ ನೋಡ್ತಾ ಇದ್ದೀರಾ. ಸಿಂಹ ವಾಹನವಾಗಿರ್ತಕ್ಕಂಥ ಈ ಮಾಲೆ ಮಹದೇಶ್ವರ ಸ್ವಾಮಿಗೆ ವಿಶೇಷವಾಗಿ ಅಲಂಕಾರಗಳನ್ನು ಕೂಡ ಮಾಡಲಾಗತ್ತೆ. ಶಿವರಾತ್ರಿಯ ವೇಳೆಗೆ ಅಸಂಖ್ಯಾತ ಭಕ್ತರು ಇಲ್ಲಿಗೆ ಭೇಟಿ ಕೊಡುತ್ತಾರೆ. ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಉತ್ಸವಗಳನ್ನ, ತೇರುಗಳನ್ನು ಕೂಡ ಇಲ್ಲಿ ನೆರವೇರಿಸಲಾಗುತ್ತದೆ. ತಾವು ನೋಡ್ತಾ ಇರ್ತಕ್ಕಂಥ ಬಹಳ ಸುಂದರವಾಗಿರ್ತಕ್ಕಂಥ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದ ಒಂದು ದೇವಸ್ಥಾನವನ್ನು ತಾವೀಗ ನೋಡ್ತಾ ಇದ್ರಾಗ ಎರಡು ಕಣ್ಣುಗಳು ಸಾಲದು ಆತನ ಒಂದು ಮೂರ್ತಿಯನ್ನು ನೋಡಲು ಕೂಡ ನಮಗೆ ಎರಡು ಕಣ್ಣು ಸಾಲದು. ನೋಡಿ, ಅಸಂಖ್ಯಾತ ಭಕ್ತರು ದೇವಸ್ಥಾನದಲ್ಲಿ ಬಂದು ನೆರೆದಿದ್ದಾರೆ. ತೇರುಗಳ ಉತ್ಸವ ಕೂಡ ನಡೀತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರ. ರಾತ್ರಿ ವೇಳೆಯಲ್ಲಿ ವಿದ್ಯುತ್ ದೀಪಗಳಿಂದ ದೇವಸ್ಥಾನವನ್ನ ಅಲಂಕರಿಸಲಾಗುತ್ತದೆ ಮತ್ತು ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆ ಕೈಂಕರ್ಯಗಳು ನಡೆಯುತ್ತದೆ. ಅದರ ಪ್ರಮುಖವಾಗಿ ಕಾರ್ತಿಕ ಮಾಸದಲ್ಲಿ ದೇವರಿಗೆ ವಿಶೇಷ ಅಲಂಕಾರಗಳನ್ನ ಬೆಳ್ಳಿಯ ಮುಖವಾಡ, ಚಿನ್ನದ ಮುಖವಾಡ, ರತ್ನ ಖಚಿತವಾದ ಮುಖವಾಡಗಳನ್ನ ಹಾಕಲಾಗುತ್ತದೆ. ಮತ್ತು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿರ್ತಕ್ಕಂಥ ದೀಪೋತ್ಸವಗಳು ಕೂಡ ಇಲ್ಲಿ ನೆರವೇರಿಸಲಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ಇರತಕ್ಕಂಥ ಅಲಂಕಾರವನ್ನು ನೋಡಲು ಎರಡು ಕಣ್ಣು ಸಾಲದಾಗಿದೆ. ಮತ್ತು ಅದ್ಭುತವಾಗಿ ಮಹಾಸ್ವಾಮಿಯು ಭಕ್ತಾದಿಗಳ ಕಣ್ಣಿಗೆ ಗೋಚರಿಸುತ್ತಾರೆ. ಅಂದಿನ ಕಾರ್ತಿಕ ಮಾಸದಲ್ಲಿ ದೇವರನ್ನ ಮಲೆ ಮಹದೇಶ್ವರ ಸ್ವಾಮಿಯನ್ನ ದರ್ಶನ ಮಾಡುವುದು ಅತ್ಯಂತ ಪುಣ್ಯಕರವಾದ ಕೆಲಸ. ಅಂದು ಉರುಳು ಸೇವೆ ಇತ್ಯಾದಿ ಸೇವೆಗಳನ್ನ ದೇವರಿಗೆ ಸಲ್ಲಿಸಲಾಗುತ್ತದೆ. ಆತನ ಕೃಪೆಗೆ ಪಾತ್ರರಾಗುತ್ತದೆ. ಆದ್ದರಿಂದ ತಾವು ಕೂಡ ದಯಮಾಡಿ ಬೆಟ್ಟಕ್ಕೆ ಭೇಟಿ ಕೊಡಿ.
ಸಾಕ್ಷಾತ್ ಮಲೈ ಮಹದೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆಯಿರಿ. ತಮ್ಮ ವಿವಿಧ ರೀತಿಯ ಸೇವೆಗಳನ್ನು ಸಲ್ಲಿಸಿರಿ. ಆತನ ಕೃಪೆಗೆ ಪಾತ್ರರಾಗಿರಿ. ಯಾರಿಗೆ ಮಕ್ಕಳಾಗಿಲ್ಲ, ಯಾರಿಗೆ ಮದುವೆ ಆಗಿಲ್ಲ, ಯಾರಿಗೆ ಹಲವಾರು ಕಷ್ಟ ಸುಖಗಳಿವೆ, ಆರ್ಥಿಕ ಸಮಸ್ಯೆಗಳಿದೆ, ಅವುಗಳೆಲ್ಲವನ್ನು ಕೂಡ ದೇವರಲ್ಲಿ ವಿನಿಯೋಗಿಸಿಕೊಳ್ಳಿ. ನಿಮ್ಮ ಒಂದು ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ಅತ್ಯಂತ ನಂಬಿಕತ್ವ ಇರತಕ್ಕಂಥ ಭಕ್ತರ ಯಾವುದೇ ಕೋರಿಕೆಗಳನ್ನು ಈಡೇರಿಸುವಂಥ ಮಲೈ ಮಹದೇಶ್ವರ ಸ್ವಾಮಿಗೆ ಶರಣಾಗಿರಿ. ನೀವೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡಿಕೊಳ್ಳಿ. ಜೀವನವನ್ನು ಸ್ವರ್ಗಮಯವನ್ನು ಮಾಡಿಕೊಳ್ಳಿ. ಉಗೆ ಉಗೆ ಮಲೆ ಮಹದೇಶ್ವರ.